Hi hello everyone, welcome back to Thaja Street Food. ನಾವು ಇವತ್ತು ಭಾನುವಾರದ ಬಾಡೂಟಕ್ಕೆ ಬಂದಿದ್ದೀವಿ. ಒಂದು ಒಳ್ಳೆ ನಾನ್ ವೆಜ್ ಊಟ ಬಜೆಟಲ್ಲಿ ಇರಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿ ನೋಡಿ. ನಾನಿವತ್ತು ಪೀಣ್ಯ ಸೆಕೆಂಡ್ ಸ್ಟೇಜ್ ಹತ್ರ ಬಂದಿದ್ದೀನಿ, ರಾಜಗೋಪಾಲ್ ನಗರ ಹೋಟೆಲ್ ಭೀಮಾ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ನಿಮಗೆ ಒಂಥರ ರೀಸನಬಲ್ ಆಗಿ ಒಳ್ಳೆ ಕಡಿಮೆ ಬೆಲೆಯಲ್ಲಿ ಒಳ್ಳೆ ನಾನ್ ವೆಜ್ ಊಟ ಕೊಡ್ತಿದ್ದಾರೆ. ಎಲ್ಲ ಐಟಮ್ಸು ಗುರು, ಎಲ್ಲ ಐಟಮ್ಸು ರೀಸನಬಲ್ ಆಗಿ ಕೊಡ್ತಾ ಇದ್ದಾರೆ. ಸೊ ಹೈಜಿನಿಕ್ ಹೈಜಿನಿಕ್ ಆಗೂ ಇದೆ, ಬಟ್ ರೀಸನಬಲ್ ಆಗೂ ಇದೆ. ಆ ಒಂದು ರೀಸನ್ಗೆ ನಾವಿವತ್ತು ಬಂದಿರೋವಂಥದ್ದು ಭೀಮಾ ಹೋಟೆಲ್ಗೆ. ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಏನೇನು ಸಿಗುತ್ತೆ ಅಂತ ಡೀಟೇಲ್ ತಿಳ್ಕೊಂಡು, ಹಾಗೆ ಲೊಕೇಶನ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಹೋಗಿ ಚೆಕ್ ಮಾಡ್ಕೊಂಡು ಡೈರೆಕ್ಟಾಗಿ ಬರ್ಬೋದು. ಸೊ ಹೋಗೋಣ ಬನ್ನಿ ಇವಾಗ. ಒಳ್ಳೆ ನಾನ್ ವೆಜ್ ಊಟ, ಭಾನುವಾರದ ಬಾಡೂಟ ಇವತ್ತು ಹೋಟೆಲ್ ಭೀಮಾದಲ್ಲಿ. ಆ ತಿಂದಾಕ್ಬಿಡೋಣ ಇವತ್ತು.
ಸರ್ ಇದು ತಲೆ ಮಾಂಸ.
ತಲೆ ಮಾಂಸ ಏನು ರೇಟಲ್ಲಿ ಕೊಡ್ತೀರಾ sir?
ತಲೆ ಮಾಂಸ Rate one twenty rupees.
Okay
Half ತೊಗೊಂಡ್ರೆ sixty rupees. Andhra chilli chicken spicy ಇರುತ್ತೆ.
okay
ಬಂದು ಕೈಮಾ ಉಂಡೆ, ಯಾವುದೇ ಥರ ಒಂದು ಉಂಡೆನೂ ಒಡೆದೋಗಿರಲ್ಲ, ಎಲ್ಲ ಉಂಡೆನೂ ಗಟ್ಟಿ ಇರುತ್ತೆ. ಒನ್ ಪ್ಲೇಟ್ ನೂರ ಹತ್ತು ರೂಪಾಯಿ, ನಾಲ್ಕು ಪೀಸ್ ಬರುತ್ತೆ. ಇದು ಬೋಟಿ ಗೊಜ್ಜು. ಬೋಟಿಲಿ ನಮ್ಮ ಹತ್ರ ಬೋಟಿ ಪೆಪ್ಪರ್ ಡ್ರೈಯು ಸಿಗುತ್ತೆ, ಬೋಟಿ ಫ್ರೈಯು ಸಿಗುತ್ತೆ. ಬೋಟಿ ಗೊಜ್ಜು ರೆಡಿ ಮಾಡಿ ಮಾಡ್ಕೊಂಡಿರ್ತೀವಿ. ಇದು ಬಂದು ಒನ್ ಟ್ವೆಂಟಿ ಪರ್ ಪ್ಲೇಟಿಗೆ, ಹಾಫ್ ಪ್ಲೇಟಿಗೆ ಸಿಕ್ಸ್ಟಿ ರುಪೀಸ್. ಸರ್ ಇದು mutton mutton one plate two hundred rupees, half one ten.
okay
ಇದೆಲ್ಲ ನಮ್ಮ ಮಂಡ್ಯ ಸ್ಟೈಲೇ ಸರ್, ಮಂಡ್ಯ ನಾಟಿ ಸ್ಟೈಲ್ ಎಲ್ಲ ಮಾಡ್ತಾ ಇರೋದು.
Mandya style. ಯಾವ ಸ್ಟೈಲ್ ಸರ್ ಬಿರಿಯಾನಿ ಇದು?
ಬರೀ ನಾಟಿ ಸ್ಟೈಲ್ ಸರ್ ಕಂಪ್ಲೀಟ್ಲಿ.
ನಾಟಿ ಸ್ಟೈಲು.
ಹ್ಞೂ ಗಟ್ಟಿ ಮಾಡ್ತೀವಿ.
Okay.
Live chicken live chicken ತೊಗೊಳೋದ್ರಿಂದ ಅದರ ಲಿವರು ಬಂದೇ ಬರುತ್ತೆ. ಸೊ ಆ ಲಿವರ್ನ ಪ್ರತಿದಿನ ಫ್ರೆಶ್ಶಾಗೆ ಮಾಡ್ಕೊಳ್ತೀವಿ ನಾವು. ಯಾವುದೇ ಐಸ್ ಪ್ಯಾಕ್ಡ್ ಲಿವರ್ ತೊಗೊಂಬರಲ್ಲ. ಫ್ರೆಶ್ ಆಗಿರೋ ಲಿವರ್ ನಾವೇನು ಚಿಕನ್ ಹಾಕ್ಸ್ತೀವಿ, ಅದರಲ್ಲಿ ಲಿವರ್ ಸಿಗುತ್ತೆ, ಅದರಲ್ಲಿ ಫ್ರೈ ಮಾಡಿ ಕೊಡ್ತೀವಿ. ಅದರಿಂದ ಲಿವರ್ ಲಿಮಿಟೆಡ್ ಸ್ಟಾಕೇ ಇರುತ್ತೆ. ಚಿಕನ್ ಲಿವರ್ ಪ್ಲೇಟಿಗೆ ninety rupees sir, half plate fifty rupees. Chicken bonda ಹಾಂ
Chicken bonda ನೀವು ಫಸ್ಟ್ ಟೈಮ್ ಕೇಳ್ತಿರೋದು ನಾನು. ತೋರಿಸಿ ಒಂದ್ಸರಿ, ಇಷ್ಟಿರುತ್ತೆ ಇದು. ಎಣ್ಣೆಗೆ ಹಾಕಿದ್ರೆ ಬೋಂಡ ಥರ ಬರುತ್ತಾ?
ಹಾಂ ಹೊಡೆದೋಗಲ್ಲ.
ಹೊಡೆದಾಗಲ್ಲ. ಸೂಪರ್.
ಆಮೇಲೆ ವಿಡಿಯೋ ನೋಡ್ಕೊಂಡು ಕೇಳ್ಬೋದು ನಮ್ಮ ಹತ್ರ. ಆಮೇಲೆ ತೆಗ್ದ್ಬಿಡ್ಲಾ? ಆಗೋಣ ತೆಗ್ದ್ಬಿಡೋಣ.
ಒಂದು ಪ್ಲೇಟ್ ಚಿಕನ್ನು, ಒಂದು ಮುದ್ದೆ, ಹಾಫ್ ರೈಸು, ಸೇರ್ವಾ, ಸಲಾಡು ನೂರ ಹತ್ತು ರೂಪಾಯಿ. ಸೊ ಇದು Chicken uta. ಸೊ ಇದಕ್ಕೆ ಮತ್ತೆ ನೀವು ಬೋಟಿ ಹಾಕಿದ್ರೆ Boti uta. Chicken biryani, ಆಹಾ, ಇವು ಮಟನ್ ಕೊಡಿ ಸರ್, ಕೊಡಿ ಕೊಡಿ. ಬೋಂಡ, ಚಿಕನ್ ಬೋಂಡ ಅಂತ ಹೆಂಗಿದೆ ನೋಡು ಗುರು ಚಿಕನ್ ಬೋಂಡ. Bheema hotel ಲ್ಲಿ ಒಂಥರ ರೀಸನಬಲ್ ಪ್ರೈಸು ಮತ್ತು ಕ್ವಾಲಿಟಿನೂ ಸೂಪರಾಗಿ ಕಾಣಿಸ್ತಿದೆ ನೋಡೋದಕ್ಕೆ. ತಿಂದಮೇಲೆ ಗೊತ್ತಾಗುತ್ತೆ ಹೆಂಗಿದೆ ಅಂತ. ಬಟ್ ಹಬ್ಬ ಥರ ಇದೆ ನೋಡೋದಕ್ಕೆ. ನಾನ್ ವೆಜ್ ಐಟಮ್ಸ್ಗಳೆಲ್ಲ ಸಖತ್ತಾಗಿ ಕೊಡ್ತಾರೆ, ಜಾಸ್ತಿ ಕ್ವಾಂಟಿಟಿ, ಕಮ್ಮಿ ಬೆಲೆ. ಸೊ ಆಮೇಲೆ ಇಲ್ಲಿ ನಿಮಗೆ ಸ್ಪೆಷಲ್ ಏನಂದರೆ ಕುತ್ತು ಪರೋಟ ಸಿಗುತ್ತೆ, ಕಲಕಿ ಅಂತ ಏನೇನೋ ಮಾಡ್ಕೊಡ್ತಾರಲ್ಲ ತಮಿಳ್ನಾಡು ಸ್ಟೈಲಲ್ಲಿ, ಅದು ಮಾಡ್ತಾರೆ. ಫಸ್ಟ್ ಟೈಮ್ ನಾನು ನೋಡ್ತಿರೋದು ಚಿಕನ್ ಬೋಂಡ. ಚಿಕನ್ ಬೋಂಡ ಒಂಥರ ಸ್ನ್ಯಾಕ್ಸ್ ಥರ, ಸೈಡ್ಸ್ಗೆ ನಿಮಗೆ ಚೆನ್ನಾಗಿರುತ್ತೆ. ಇಲ್ಲಿ ಮಾತ್ರ ಸಿಗೋದು, ನಾನು ಫಸ್ಟ್ ಟೈಮ್ ತೊಗೊಂಡಿರೋದು ಬೋಂಡ. ಬೋಂಡ ಥರನೇ ಇದೆ ಗುರು. ಚಿಕನ್ ಒಳಗಡೆ ನೋಡಿ, ಚಿಕನ್ನು ಮಸಾಲ ಐಟಮ್ಸ್ ಎಲ್ಲ ಹೋಗಿದೆ, ಸೊಪ್ಪು ಗಿಪ್ಪೆಲ್ಲ ಹೋಗಿದೆ, ಅದೇ ಕೊತ್ತಂಬರಿ ಸೊಪ್ಪು. ಹಂಗೆ ತಿಂದು ನೋಡೋಣ ಹೆಂಗಿರುತ್ತೆ. ಸಾಫ್ಟ್ ಆಗಿದೆ ಒಟ್ಟಿನಲ್ಲಿ, ಮೇಲ್ಗಡೆ ಗರ್ಗರಿಯಾಗಿದೆ, ಒಳಗಡೆ ಸಾಫ್ಟ್ ಆಗಿದೆ, ಚೆನ್ನಾಗಿದೆ. ಹಾಂ, ಟೇಸ್ಟಿಯಾಗೂ ಇದೆ ಗುರು. ಮಸಾಲ ಸ್ವಲ್ಪ ಜಾಸ್ತಿನೇ ಇದೆ. ಆಮೇಲೆ ಇದನ್ನು ನೀವೇನಾದರೂ ಚಿಕನ್ ಸಾಂಬಾರ್ಗೆ ಹಾಕ್ಬಿಟ್ರೆ ಮೇ ಬಿ ಕೈಮಾ ವಡೆ ಥರ ಆಗೋಗುತ್ತೆ ಇದು, ಕೈಮಾ ಕೈಮಾ ಉಂಡೆ ಥರ ಆಗ್ಬಿಡುತ್ತೆ. ಚೆನ್ನಾಗಿದೆ, ಖಾರ ಖಾರವಾಗಿ ಮಸಾಲ ಭರಿತವಾಗಿದೆ. ಸೇಮ್ ಅದರಲ್ಲೇ ವಡೆನೂ ಮಾಡಿರ್ತಾರೆ. ಹತ್ತು ರೂಪಾಯಿ ಅಂದರೆ ಒಂದು ಒಂದು ಹತ್ತು ರೂಪಾಯಿ. ಕಳ್ಸ್ಕೊಂಡೇ ಬಿದ್ದೋಗ್ಬಿಡ್ತೀನಿ ಏನೇನು. ಇಷ್ಟೇ ಕತೆ ಇದ್ರದ್ದು. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋ ಥರ ಇದೆ, ಜಿಡ್ಡೆಲ್ಲ ತೇಲ್ತಾ ಇದೆ ನೋಡಿ ಬೇಕಾದರೆ. ಆಮೇಲೆ ಗಟ್ಟಿಯಾಗಿದೆ, ಪೆಪ್ಪರ್ ಗಿಪ್ಪರ್ ಎಲ್ಲ ಜಾಸ್ತಿ ನಿಮ್ಮ ಕಣ್ಣು ಕಾಣುತ್ತೆ ಒಟ್ಟಿನಲ್ಲಿ ಇದರಲ್ಲಿ.
ಕಾಲ್ದು ಟೇಸ್ಟೇ ಜಾಸ್ತಿ ಇದೆ ಇದರಲ್ಲಿ. ಆಹಾ, ಮಸಾಲ ಪದಾರ್ಥಗಳ ಜೊತೆ ಮಸಾಲ ಪದಾರ್ಥಗಳಿಗಿನ್ನ ಜಾಸ್ತಿ ನಿಮಗೆ ಕಾಲ್ದು ಏನಿದೆ ಅದು ಕಷ್ಟ, ಅದ್ರ ಟೇಸ್ಟು ಸಿಗುತ್ತೆ. ಬಂದೇ ಹೋಗ್ಬಿಡ್ತು ಕಾಲಿದು. ಆಹಾ, ಫುಲ್ಲು ಮೃದುವಾಗಿರೋ ಕಾಲು, ಬೆಣ್ಣೆ ಬೆಣ್ಣೆ ಥರ ಇದೆ ಇಟ್ಕೊಳ್ಳೋದಕ್ಕೆ. ಹ್ಞೂ ಪೆಪ್ಪರು ಸ್ಪೈಸಸ್ದು ಸ್ವಲ್ಪ ಟೇಸ್ಟು ಜಾಸ್ತಿ ಸಿಗುತ್ತೆ. ಪ್ಲಸ್ ಕಾಲು ಮಾತ್ರ ನೀಟಾಗಿದೆ, ಚೆನ್ನಾಗಿ ಬೇಯಿಸಿದ್ದಾರೆ. ಆಮೇಲೆ ಫ್ರೆಶ್ ಆಗಿದೆ ಒಟ್ಟಿನಲ್ಲಿ ಇದು ಕಾಲು ತಿನ್ನಬೇಕಾದ್ರೆ ಗೊತ್ತಾಗುತ್ತೆ, ಫ್ರೆಶ್ ಆಗಿರೋ ಕಾಲು, ಸಾಫ್ಟ್ ಸಾಫ್ಟ್ ಆಗಿರೋ ಕಾಲು. ಬಟ್ ನಾಟಿ ಕಾಲಲ್ಲ ಇದಾದರೆ ಸ್ವಲ್ಪ ಇಷ್ಟೊಂದು ಸಾ ಸಾಫ್ಟಾಗಿ ಇಷ್ಟೊಂದು ದಪ್ಪ ದಪ್ಪ ಇರೋ ಕಾಲುಗಳು ನಾಟಿ ಕಾಲು ಇರಲ್ಲ, ನಾರ್ಮಲು ಮೇಕೆ ಕಾಲು ಕುರಿ ಕಾಲು ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ. ಸೊ ಇಲ್ಲಿ ಕಬಾಬ್ ಸಿಗುತ್ತೆ. ಕಬಾಬ್ ಇದು ಒಂದು ಪ್ಲೇಟು. ಯಾವ ಪೀಸ್ ತೊಗೊಳ್ಳೋಣ, ಈ ಪೀಸ್ ತೊಗೊಳ್ಳೋಣ. ಓಹೋ ಹೋ, ನೋಡ್ಕೊರು ಹೆಂಗಿದೆ ಪೀಸ್ ಮಾತ್ರ ಮುಟ್ಟೋದಕ್ಕೆ ಹೆಂಗಿದೆ ನೋಡಿ, ಸಾಕಾಗಿದೆ. ಹ್ಞೂ ಪೀಸ್ ನೋಡಿ ಹೆಂಗಿದೆ, ಯಾ ಸಾಕ ಸಾಫ್ಟಾಗಿದೆ. ಆಮೇಲೆ ಮಾಂಸಕ್ಕೆ ಕೋಟಿಂಗ್ ಮಾತ್ರ ಚೆನ್ನಾಗಿ ಇಳ್ಕೊಂಡಿದೆ, ಒಳ್ಳೆ ಕೋಟಿಂಗ್ ಇದೆ, ಮಸಾಲ ಪರ್ಫೆಕ್ಟಾಗಿದೆ. ಪ್ಲಸ್ ಇದರಲ್ಲಿ ಏನಿದೆ ಒಂದು ಸ ಒಂದು ಫ್ಲೇವರು ಮಾಂಸದ ಜೊತೆ ಸಕ್ಕತ್ತಾಗಿ ಇಳ್ಕೊಂಡಿದೆ. ಆಹಾ, ಕಚ್ಚಿದ್ರೆ ಜ್ಯೂಸಿ ಆಗಿದೆ ಚಿಕನ್ ಒಳಗಡೆ. ಕಬಾಬು ಚೆನ್ನಾಗಿದೆ. ಸೊ ಇಲ್ಲಿ ನಿಮಗೆ ಬೋಟಿನೂ ಸಿಗುತ್ತೆ. ಬೋಟಿ ಗೊಸ್ತರ ಆ್ಯಕ್ಚುಲಿ ಇದೆಲ್ಲ ಈ ಥರನೇ ಇರಬೇಕು, ಗಟ್ಟಿ ಗಟ್ಟಿಯಾಗಿರೋ ಮಸಾಲೆ ಇರಬೇಕು, ಆವಾಗ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಗೊಜ್ಜು ಸಖತ್ತಾಗಿ ಕಾಣಿಸ್ತಿದೆ ಒಟ್ಟಿನಲ್ಲಿ ತಿನ್ನೋಕೆ ಮುಂಚೆ. ಆ ಮಸಾಲೆ ರುಬ್ಬೆಲ್ಲ ಹಾಕಿದ್ದಾರೆ ನೋಡಿ, ಬೇಕಾದ್ರೆ ಹತ್ರ ಬನ್ನಿ ತೋರಿಸ್ತೀನಿ. ತೆಂಗಿನಕಾಯಿ ಎಲ್ಲ ಹಾಕಿರ್ತಾರೆ, ಗಟ್ಟಿಯಾಗಿದೆ ಮಸಾಲೆ ಒಟ್ಟಿನಲ್ಲಿ. ಮಟ ಮಸಾಲೆ ಮಾತ್ರ ಸಖತ್ ಫ್ಲೇವರ್ಫುಲ್ ಆಗಿದೆ. ಬೋಟಿ ಜೊತೆ ಮಸಾಲೆ ಪರ್ಫೆಕ್ಟ್ ಆಗಿದೆ. ಇಲ್ಲಿ ನಿಮಗೆ ದೋಸೆ ಸಿಗುತ್ತೆ ಈವ್ನಿಂಗು. ಸೊ ದೋಸೆ ಜೊತೆನೂ ತಿನ್ಬೋದು ನೀವು ಆರಾಮಾಗಿ. ಮಾರ್ನಿಂಗ್ ಮಾಡ್ತಾಯಿದ್ದಾರೆ ಆ್ಯಕ್ಚುಲಿ, ಖಾಲಿ ಆಗೋಗಿದೆ ದೋಸೆ. ಸೊ ಆ ದೋಸೆ ಇದ್ದಿದ್ರೆ ಮಾತ್ರ ಸಖತ್ತಾಗಿರೋದು. ದೋಸೆ ದೋಸೆ ಪರೋಟ ಚಪಾತಿ ಇವು ಕೆಲ್ಕನೂ ಮಸ್ತಾಗಿರುತ್ತೆ ಇದು ಮಾತ್ರ. ಮುದ್ದೆಗೂ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಅದಾದಮೇಲೆ ಕೈಮಾ ಉಂಡೆ ಇದೆ ಇಲ್ಲೇ ಪಕ್ಕದಲ್ಲೇ, ರೀಸನಬಲಾಗಿ ಕೊಡ್ತಾಯಿದ್ದಾರೆ ಗುರು. ನೂರತ್ತು ರೂಪಾಯಿಗೆ ನಾಲ್ಕು ಉಂಡೆ ಕೊಡ್ತಿದ್ದಾರೆ ನೋಡಿ. ಬಾಂಡಿಂಗ್ ಹೆಂಗಿದೆ ಅಂತ. ಮಟನ್ ಪೀಸ್ಗಳು ಕೈ ಬಿಟ್ ಬಿಡ್ದಂಗೆ ಹಿಡ್ಕೊಬಿಟ್ಟವೆ ಮಟನ್ ಪೀಸು. ನಾನು ಬಿಡಲ್ಲ ನಾನು ಬಿಡಲ್ಲ ಅಂತ. ಹಾಂ, ಮಟನ್ ಪೀಸೇ ಜಾಸ್ತಿ ಇದೆ ಇದರಲ್ಲಿ. ತಿನ್ನೋಕೆ ಮುಂಚೆನೇ ಗೊತ್ತಾಗ್ಬಿಡುತ್ತೆ.
ಆಮೇಲೆ ಸ್ವಲ್ಪ ಈರುಳ್ಳಿ ಟೊಮೊಟೊ ಯೂಸ್ ಮಾಡಿದಾರಲ್ಲ, ಅದ್ರದ್ದು ಫ್ಲೇವರು. ಆಮೇಲೆ ಸ್ಪೈಸಸ್ ಏನಿದೆ, ಚಕ್ಕೆ ಲವಂಗ ಜಾಸ್ತಿ ಫ್ಲೇವರ್ ಸಿಗಲ್ಲ. ಮಟನ್ ಫ್ಲೇವರ್ ಚೆನ್ನಾಗಿದೆ, ಪ್ಲಸ್ ಈರುಳ್ಳಿ ಟೊಮೊಟೊದು ಫ್ಲೇವರು. ಈ ಮಸಾಲೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾರ್ಮಲಾಗಿ ತುಂಬ ಕಡೆ ನಾವು ಟ್ರೈ ಮಾಡಿದ್ದೀವಲ್ಲ, ಅದಕ್ಕೂ ಇದಕ್ಕೂ ಸ್ವಲ್ಪ ಫ್ಲೇವರ್ ವೇರಿಯೇಷನ್ ಇದೆ. ಸ್ವಲ್ಪ ಸ್ವಲ್ಪ ಟ್ಯಾಂಗಿನೆಸ್ಸು, ಮೈಲ್ಡ್ ಆಗಿರೋ ಮಸಾಲ ಚೆನ್ನಾಗಿದೆ. ಎಲ್ಲೇ ಹೋದ್ರೂ ಮಿಲ್ಟ್ರಿ ಹೋಟ್ಲ್ ಅಂದರೆ ಮಾಂಸದ ಊಟ ಅಂದರೆ ಬೋಟಿ ತಲೆ ಮಾಂಸ ಬೇಕೇ ಬೇಕು, ಇರಲೇಬೇಕು. ನೋಡ್ಗುರು, ಆಹಾ, ಈ ಥರ ಮಟನ್ ಸಖತ್ತಾಗಿರುತ್ತೆ. ಮಾಂಸ ಮೂಳೆ ಜೊತೆ ಕಚ್ಕೊಂಡಿರುತ್ತಲ್ಲ, ಆ ಮಾಂಸ ಸಿಕ್ಕಾಪಟ್ಟೆ ರುಚಿಯಾಗಿರುತ್ತೆ ಮಗರು ಅಲ್ಲ, ತುಂಬ ಅಗಿಬೇಕು ಅಂತಲೂ ಇರಲ್ಲ. ಹ್ಞೂ ತಲೆ ಮಾಂಸದಲ್ಲಿ ಫ್ಲೇವರೇ ಡಿಫ್ರೆಂಟು, ಫ್ಲೇವರೇ ನಮ್ಗೆ ಇಷ್ಟ ಆಗುತ್ತೆ ಜಾಸ್ತಿ. ತಲೆ ಮಾಂಸ ಸೀದಿರುತ್ತಲ್ಲ, ಸೀದಿರುವಂಥ ಆ ಒಂದು ಫ್ಲೇವರು ಆ ಮಸಾಲದಲ್ಲಿ ಚೆನ್ನಾಗಿ ಸಿಗುತ್ತೆ. ಒಳ್ಳೆ ಯು ಮಸಾಲೆ ಯೂಸ್ ಮಾಡಿದ್ದಾರೆ. ನೀವೆಲ್ಲದಕ್ಕೂ ಅಷ್ಟೇ, ಇದನ್ನು ಬೋಟಿಗಾಗಿರ್ಬೋದು, ಕೈಮಾ ಉಂಡೆಗಾಗಿರ್ಬೋದು, ಮಸಾಲೆ ಸ್ವಲ್ಪ ರುಬ್ಬಿ ಎಲ್ಲ ಕಾಯೆಲ್ಲ ಆಡಿಸಿ ಪಾಡಿಸಿ ಮಾಡಿ ಹಾಕಿರ್ತಾರಲ್ಲ, ಆ ಥರ ಮಾಡಿದ್ದಾರೆ. ನಾಟಿ ಸ್ಟೈಲಲ್ಲಿ ಮಾಡಿ ಮಾಡಿಕೊಟ್ಟಿರೋ ಥರ ಚೆನ್ನಾಗಿದೆ. ಬಿಡೋಕ್ಕೆ ಮನಸ್ಸು ಬರ್ತಿಲ್ಲ, ಅದ್ದಿ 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 ಮಾಂಸ ತಿನ್ನಬೇಕು. ಹ್ಞೂ ಅವಾಗೇ ಮಜಾ. ತಲೆ ಮಾಂಸನೂ ಸೂಪರಾಗಿದೆ. ಇನ್ನೊಂದೇನೆಂದರೆ ಫ್ರೆಶ್ ಆಗಿದೆ ತಲೆ ಮಾಂಸ, ಅಂಟಂಟಿಲ್ಲ. ನಾರ್ಮಲಾಗಿ ನಿಮಗೆ ಒಂದು ಹಳೆ ತಲೆಗಳಾದರೆ ಅಂಟಂಟು ಹೊಡಿಯುತ್ತೆ, ಬಟ್ ಇದು ಅಂಟಂಟಿಲ್ಲ, ಚೆನ್ನಾಗಿದೆ. ಚಿಕನ್ ಕಡೆ ಹೋಗ್ಬಿಡೋಣ. Chilli chicken, Andhra style chilli chicken ಅಂತ ಇದು. ಓಹೋ ಅಪ್ಪ ನೋಡು ಗುರು, ಕಷ್ಟ ಎತ್ತಿದ್ರೆ ಹೆಂಗಿದೆ. ಅಯ್ಯೋ ಪೀಸು ಅಷ್ಟೇ. ಓಹೋ, ಚಿಲ್ಲಿ ಚಿಕನಲ್ಲಿ ಏನು ದಿನಪೂರ್ತಿ ನೆನೆಸ್ಬಿಟ್ಟಿರ್ತಾರ, ಅಷ್ಟೊಂದು ನೆಂದೋಗ್ಬಿಟ್ಟಿರ್ತದೆ ಪೀಸು. ಕೈಯಲ್ಲಿ ಮುಟ್ಟಿದ್ರೆ ಮುರ್ಕೊ ಮುರ್ಕೊ ಬಿದ್ದೋಗುತ್ತೆ. ಹ್ಞೂ ಸ್ವಲ್ಪ ಸ್ಪೈಸಿ ಇದೆ, ಸ್ಪೈಸಿ ಜಾಸ್ತಿ ಇಲ್ಲ, ಸ್ವಲ್ಪ ಇದೆ, ತಿನ್ಬೋದು. ಒಂದೊಂದು ಒಂದೊಂದು ಕಡೆ ಏನಂದರೆ ಗಂಟ್ಲು ಫುಲ್ ನಚ್ಕಾಗ್ಬಿಡುತ್ತೆ ತಿಂದ ತಕ್ಷಣ, ತುಟಿ ಎಲ್ಲ ಉರಿ ಹತ್ಕೊಂಡ್ಬಿಡುತ್ತೆ. ಹೆವಿ ಹೆವಿ ಸ್ಪೈಸಿ ಇಲ್ಲ, ಬಟ್ ಫ್ಲೇವರ್ ಇದೆ. ಹ್ಞೂ ಫ್ಲೇವರ್ ಚೆನ್ನಾಗಿದೆ. ಗ್ರೀನ್ ಚಿಲ್ಲಿ, ಬೆಳ್ಳುಳ್ಳಿ, ಆ ಒಂದು ಒಗ್ಗರಣೆ ಏನಿದೆಯಲ್ಲ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಿರ್ತಾರೆ, ಅದ್ರದ್ದು ಚೆನ್ನಾಗಿ ಇಳ್ಕೊಂಡಿದೆ. ಮಾಂಸಕ್ಕೂ ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಆಹಾ, ಸಕ್ಕತ್ತಾಗಿದೆ ಫ್ಲೇವರ್ ಇದು ಚಿಲ್ಲಿ ಚಿಕನು. ಕಾಯಿ ಕೆಟ್ಟಿದ್ರೆ ಮಾತ್ರ ಒಳ್ಳೆ ಮಜವಾಗಿದೆ. ಕೊನೆಯದಾಗಿ ಮಟನ್ ಕಡೆ ಹೋಗೋಣ. ಕೊನೆಯದಾಗಿ ಮಟನ್ ಕಡೆ ಹೋಗ್ತೀವಿ. ಯಾಕೆ ಹೇಳಿ? ಫಸ್ಟೇ ಮಟನ್ ತಿಂದ್ಬಿಟ್ರೆ ಬೇರೆ ಯಾವ್ದು ತಿನ್ನೋಕೆ ಮನಸ್ಸೇ ಬರಲ್ಲ. ಇದು ಕುರಿ ಮಟನು. ನಾರ್ಮಲಾಗಿ ಇಲ್ಲಿ ಮೇಕೆ ಮಟನ್ ಜಾಸ್ತಿ ಸಿಗುತ್ತಂತೆ. ಓ ಸಿಕ್ ಸಿಕ್ಕಿಲ್ಲ ಅಂದರೆ ಕುರಿ ಮಟನ್ ಯೂಸ್ ಮಾಡೋದು. ಚರ್ಬಿ ಎಲ್ಲ ಜಾಸ್ತಿ ಹೋಗಿದೆ. ನೀವು ಅಲ್ಲಿ ಆಡಿಸ್ಬೇಕಾದ್ರೆ, ತೋರಿಸ್ಬೇಕಾದ್ರೆ ನನಗಂತೂ ಲಿಟ್ರಲಿ ಅಬ್ಬಬ್ಬಾ ಏನು ಗುರು ಹಿಂಗಿದೆ ಮಾಂಸ ಅಂತ ಅನ್ಸ್ಬಿಡ್ತು ಗುರು. ಹ್ಞೂ ಒಂದು ನಲ್ಲಿ ಮೂಳೆ ಬಿದ್ಬಿಟ್ಟಿದ್ರೆ ಮಾತ್ರ ಸಖತ್ತಾಗಿರೋದು. ಬಿದ್ದಿಲ್ಲ ನಲ್ಲಿ ಮೂಳೆ. ಇಂಥದ್ರಲ್ಲೆಲ್ಲ ಈ ಮಸಾಲದಲ್ಲಿ ನಲ್ಲಿ ಮೂಳೆ ಸೂಪರಾಗಿರುತ್ತೆ. ಮಾಂಸ ಅಷ್ಟೇ ತುಂಬ ಬೆಂದೋಗಿಲ್ಲ. ನಿಮಗೆ ಅಗಿಬೇಕು, ಅಗಿತಾ ಅಗಿತಾ ಆ ಒಂದು ಫ್ಲೇವರ್ನ ಎಂಜಾಯ್ ಮಾಡಬೇಕು. ಸಖತ್ತಾಗಿದೆ ಅನಿಸುತ್ತೆ. ಚಿಕನ್ ಬಿರಿಯಾನಿ ಒಂದು ಪ್ಲೇಟು ನೂರು ರೂಪಾಯಿ. ಇಷ್ಟೊಂದು ಕೊಡ್ತಾರೆ ಗುರು. ಓ ನೋಡು ಗುರು, ದಮ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ. ಆಮೇಲೆ ಪೀಸು ನಿಮಗೆ ದಮ್ ಕಟ್ಬೇಕಾದ್ರೆ ಎತ್ತು ಎತ್ಬಿಡ್ತಾರೆ, ಯಾಕಂದರೆ ಒಡೆದೋಗ್ಬಿಡುತ್ತಂತೆ, ಅದಕ್ಕೋಸ್ಕರ ಎತ್ತುತ್ತಾರೆ. ಆದ್ರೂ ಪೀಸಲ್ಲಿ ಮಸಾಲೆ ಸ್ವಲ್ಪ ಹಿಡಿದಿರೋ ಥರ ಕಾಣ್ತಿದೆ. ಆಹಾ ನೋಡು, ಫ್ಲೇವರ್ ಇದೆ ಮಾಂಸದಲ್ಲಿ, ಹಂಗಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ. Dum biryani green yellow mix, yellow ಥರ ಡಾರ್ಕ್ ಯೆಲ್ಲೋ, ಮೈಲ್ಡ್ ಮಸಾಲ. ನೀವು ಒಂದೇ ಬೈಟಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಹೆವಿ ಖಾರ ಇಲ್ಲ, ಜಾಸ್ತಿ ಮಸಾಲ ಇಲ್ಲ ಅಂತ. ಸ್ವಲ್ಪ ತಿನ್ಬೇಕಾದ್ರೆ ನಿಮಗೆ ಫ್ಲೇವರು ನಾಲ್ಗೆಗೆ ಸಕಾಲಾಗಿ ಸಿಗುತ್ತೆ. ಮೈಲ್ಡಾಗಿದೆ ಮಸಾಲ. ಇಲ್ಲಿ ನಿಮಗೆ ಕಲಕಿ ಸಿಗುತ್ತೆ, ಆಮೇಲೆ ಕುತ್ತು ಪರೋಟ ಸಿಗುತ್ತೆ. ಅವಾಗಲೇ ಹೇಳಿದ್ನಲ್ಲ, ತಮಿಳ್ನಾಡು ಸ್ಟೈಲ್ ಊಟಗಳು ಸಿಗುತ್ತೆ ನಿಮಗೆ, ನಾಟಿ ಸ್ಟೈಲ್ ಊಟಗಳು, ನಮ್ಮ ಕರ್ನಾಟಕ ಸ್ಟೈಲ್ ಊಟನೂ ಸಿಗುತ್ತೆ. ಸೊ ಬಂದರೆ ನೀವು ಮೋಸ ಆಗಲ್ಲ, ನೀವು ಕೊಡೋ ದುಡ್ಡಿಗೆ. ಮಟನ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇಷ್ಟು ಮಟನು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಕೊಡ್ತಾರೆ, ವರ್ತಲ್ಲಿ ವರ್ತು ಅಂತ ಹೇಳ್ಬೋದು. ಸೊ ಇಂಥ ಊಟ ನೀವು ಟ್ರೈ ಮಾಡಬೇಕಂದ್ರೆ Peenya second second stage bus stand ಇದೆಯಲ್ಲ, ಅದರಿಂದ ಮುಂದೆ ಬಂದು ರೈಟ್ಗೆ ಒಂದು ರೋಡ್ ಹೋಗುತ್ತೆ, ರಾಜಗೋಪಾಲ್ ನಗರ. ಬಂದರೆ ಹೋಟೆಲ್ ಭೀಮಾ ಅಂತ ಮುಂದೆನೇ ಕಾಣುತ್ತೆ. ಸೊ ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಬಾಯ್.